ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜೀರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಆದಿಪರಾಶಕ್ತಿ ಭಕ್ತರಿಂದ ನಗರದಲ್ಲಿ ಮೂವತ್ತ್ಮೂರನೇ ವರ್ಷದ ಗಂಜಿ ಮೆರವಣಿಗೆ. ಮೇಲ್ಮರುವತ್ತೂರು ಆದಿಪರಾಶಕ್ತಿ ಭಕ್ತರು ಮಳೆ, ಬೆಳೆ, ಆರೋಗ್ಯ ಮತ್ತು ಶಾಂತಿಗಾಗಿ ಪ್ರಾರ್ಥಿಸಿ ಚಿಂತಾಮಣಿ ನಗರದಲ್ಲಿ ಭಾನುವಾರ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಗಂಜಿ ಮಡಿಕೆಗಳನ್ನು ಹೊತ್ತ ಮಹಿಳೆಯರು ನಗರದಲ್ಲಿ ಮೆರವಣಿಗೆ ನಡೆಸಿದರು. ಇಲ್ಲಿನ ಆದಿಪರಾಶಕ್ತಿಯ ಭಕ್ತರು ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಶ್ರೀ ಸಹನೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ಓಂ ಶಕ್ತಿ ಮಂಡಳಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸಿದ್ಧರ್ಪೀಠಂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಕ್ತರು ಮೂವತ್ತ್ಮೂರನೇ ವರ್ಷದ ಗಂಜಿ ಕಾರ್ಯಕ್ರಮವನ್ನು ಚಿಂತಾಮಣಿಯ ಶಕ್ತಿ ರಮೇಶ್ರವರ ನೇತೃತ್ವದಲ್ಲಿ ನಡೆಯಿತು. ಆದಿಪರಾಶಕ್ತಿ ಅಮ್ಮನವರ ಆಲಯಕ್ಕೆ ಕೆಂಪು ಸೀರೆಯಲ್ಲಿ ಬಂದಿದ್ದ ಮಹಿಳೆಯರು ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅನ್ನದ ಗಂಜಿಯನ್ನು ಮಡಿಕೆಗಳಿಗೆ ಹಾಕಿ ವಿಶೇಷ ಪೂಜೆ ಮಾಡಿದ ನಂತರ ಗಂಜಿಯ ಮಡಿಕೆಗಳನ್ನು ಭಕ್ತಿಭಾವದಿಂದ ತಲೆಯ ಮೇಲೆ ಹೊತ್ತುಕೊಂಡು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ನಂತರ ಅಮ್ಮನವರ ದೇವಾಲಯಕ್ಕೆ ವಾಪಸ್ಸಾದರು. ಅಮ್ಮನವರಿಗೆ ಮಹಾಮಂಗಳಾರತಿಯನ್ನು ಬೆಳಗಿದ ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮ ಸಹ ನಡೆಯಿತು. ಇನ್ನು ಗಂಜಿ ಮೆರವಣಿಗೆ ನೇತೃತ್ವ ವಹಿಸಿದ್ದ ಓಂ ಶಕ್ತಿ ಮಂಡಳಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸಿದ್ಧಪೀಠಂನ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು ಹಾಗೂ ಆದಿಪರಾಶಕ್ತಿಯ ಭಕ್ತ ಡಿ ಶಕ್ತಿ ರಮೇಶ್ ಅವರು ಮಾತನಾಡಿ, ನಾಡು ಸುಭಿಕ್ಷವಾಗಿದ್ದರೆ ಜನರು ಏಳಿಗೆ ಕಾಣುತ್ತೇವೆ. ದೇವರ ಅನುಗ್ರಹವಿದ್ದರೆ ಬಾಳು ಹಸನಾಗುತ್ತದೆ. ಶ್ರದ್ಧಾ ಭಕ್ತಿಯಿಂದ ಏನು ಮಾಡಿದರೂ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂದರು.
ಗಂಜಿ ಒತ್ತುವ ಉದ್ದೇಶ ಎಂದರೆ ಮಕ್ಕಳ ಸಂತಾನ, ಮದುವೆ, ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ವಿವಿಧ ಹರಕೆಗಳನ್ನು ಮಾಡಿಕೊಂಡಿರುವವರು ಗಂಜಿಯನ್ನು ಒತ್ತರೆ ಅವರ ಇಷ್ಟಾರ್ಥಗಳು ಈಡೇರುತ್ತದೆ ಎಂದ ಅವರು, ಇದರ ಜೊತೆಗೆ ಮಳೆ, ಬೆಳೆ ಮತ್ತು ಶಾಂತಿಗಾಗಿ ಪ್ರಾರ್ಥಿಸಿ ಅಮ್ಮನವರ ಆಶೀರ್ವಾದ ಸಿಗಲಿ ಎಂದು ನಿರ್ಧರಿಸಿ ಇಂದು ಅಮ್ಮನಿಗೆ ಇಷ್ಟವಾದ ಅನ್ನದ ಗಂಜಿಯನ್ನು ಮಾಡಿಸಿ ವಿಶೇಷ ಮಡಿಕೆಗೆ ತುಂಬಿ ಪೂಜೆ ಸಲ್ಲಿಸಿ ಮಳೆಗಾಗಿ ಪ್ರಾರ್ಥಿಸಿ ನಂತರ ನಗರದಲ್ಲಿ ಮೆರವಣಿಗೆ ಸಹ ನಡೆಸಿರುವುದಾಗಿ ಹೇಳಿದರು. ಇನ್ನು ಮೆರವಣಿಗೆಯಲ್ಲಿ ನಗರದ ವಿವಿಧ ಬಡಾವಣೆ ಸೇರಿದಂತೆ ಗ್ರಾಮೀಣ ಪ್ರದೇಶದ ಭಕ್ತರು ಸಹ ಮತ್ತಿತರರು ಭಾಗವಹಿಸಿದ್ದರು.
ಶಕ್ತಿ ಗುರುವಡಿ ಶರಣಂ, ತಿರುವಡಿ ಶರಣಂ. ಗುರು ಪಾದಗಳಿಗೆ ನಮಸ್ಕರಿಸಿ, ಆದಿಪರಾಶಕ್ತಿ ಮೇಲ್ಮರುವತ್ತೂರು ತಾಯಿಯ ಪಾದಗಳಿಗೆ ನಮಸ್ಕರಿಸಿ, ನಮ್ಮ ಎಲ್ಲ ಚಿಂತಾಮಣಿ ತಾಲೂಕು ಎಲ್ಲ ಭಕ್ತಾದಿಗಳು, ಓಂ ಶಕ್ತಿ ಭಕ್ತಾದಿಗಳಿಗೆಲ್ಲ ನಮಸ್ಕರಿಸಿ, ಎಲ್ಲ ಭಕ್ತಾದಿಗಳು ಆ ತಾಯಿ ಕೃಪೆಯಿಂದ ಈ ಗಂಜಿ ಒತ್ತಿದ್ದಾರೆ. ಆ ಎಲ್ಲ ಅವರಿಗೆ ಮನೆಯಲ್ಲಿ ಸುಖ ಸಂತೋಷ, ವಿದ್ಯಾಭ್ಯಾಸ ಎಲ್ಲ ಸಿಗ್ಬೇಕಂತ ಅಮ್ಮನ ಕೋರ್ತಾ ಇದ್ದೀವಿ. ವರ್ಷ ವರ್ಷನೂ ನಾವು ಅಮ್ಮನಿಗೆ ಗಂಜಿ ಒತ್ತುತ್ತೀವಿ. ಮೂವತ್ತೆರಡನೇ ವರ್ಷ ಇದು ಗಂಜಿ ಒತ್ತೋದು. ಏನು ಯಾಕಂದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ರೈತರು ಚೆನ್ನಾಗಿರ್ಬೇಕು ಅಂತ ನಾವು ಭಾವಿ ಭಾವಿಸಿ ಗಂಜಿ ಒತ್ತುತ್ತೀವಿ. ಆ ತಾಯಿ ಎಲ್ಲರನ್ನೂ ವರ್ಷಕ್ಕೊಂದ್ಸತಿ ಎಲ್ಲ ನಮ್ಗೆ ಕೊಡ್ತಾರೆ. ಗಂಜಿ ಎಲ್ಲ ನಮ್ಗೆ ಊಟ ತಿಂಡಿ ಎಲ್ಲ ಕೊರತೆ ಇಲ್ಲದೆ ಕೊಡ್ತಾರೆ. ನಾವು ಆ ತಾಯಿಗೆ ವರ್ಷಕ್ಕೊಂದ್ಸತಿ ಗಂಜಿ ಒತ್ತೋದು ಮಾತ್ರ ಗಂಜಿ ಕೊಡ್ತೀವಿ. ತಾಯಿ ನಮ್ಮ ಹತ್ರ ಇದೇ ಇರೋದು, ಗಂಜಿ ನಿಮ್ಗೆ ಅರ್ಪಿಸ್ತಾ ಇದ್ದ ಕೊಡ್ತಾ ಇದ್ದೀವಿ, ನೀವು ಸ್ವೀಕರಿಸ್ಬೇಕು ಅಂತ ನಾವು ಗಂಜಿ ಒತ್ತಾ ಇದ್ವಿ. ಅದಕ್ಕೋಸ್ಕರ ಇದಕ್ಕೆ ಎಲ್ಲ ಚೆನ್ನಾಗಿರ್ಬೇಕು, ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು. ನಮ್ಮ ಚಿಂತಾಮಣಿ ತಾಲೂಕು, ನಮ್ಮ ಇವರು ಓಂ ಶಕ್ತಿ ಅವರು, ನಮ್ಮ ರೈತರು, ನಮ್ಮ ಎಲ್ಲ ಸು ಜನ ಸುಖ ಸುಖ ಸುಖವಾಗಿರ್ಬೇಕಂತ ನಾವು ಭಾವಿಸಿ ಈ ಗಂಜಿ ಒತ್ತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.